Hey guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು 12:30 ಆಗಿದೆ ಟೈಮು. ಮನೆ ಪರಿಸ್ಥಿತಿ ಹೆಂಗಿದೆ ಅಂದರೆ ನೀವು ನೋಡಿ, ರೂಮ್ ನೋಡಿ, ನನ್ನ ಫೋಟೋ ನೋಡಿ, ಮದುವೆ ಫೋಟೋ. ಇಲ್ಲಿ ಮೇಲಿದ್ದಿದ್ದು ಎಲ್ಲ ತೆಗೆದು ಕ್ಲೀನ್ ಮಾಡ್ತಾಯಿದ್ದೀವಿ. ಇವನೊಬ್ಬ ಕ್ಲೀನಿಂಗ್ ನಮ್ಮ ಮನೇಲಿ. ಹಾಗೆ ಇಲ್ಲಿ ನೋಡಿ, ಕ್ಲೀನಿಂಗ್ ಕ್ಲೀನಿಂಗ್. ಈ ಪರಿಸ್ಥಿತಿ ಇದೆ. ಆಮೇಲೆ ಈ ರೂಮ್ ಕ್ಲೀನ್ ಮಾಡಿಲ್ಲ, ಎಲ್ಲ ಎಲ್ಲ ಮಿಸ್ ಆಗಿದೆ. ಪೂರ್ತಿ ಕ್ಲೀನ್ ಮಾಡ್ಕೋಬೇಕು ಇವತ್ತು. ಸೊ ತುಂಬ ಕೆಲಸ ಇದೆ, ಕೆಲಸ ಮಾಡ್ಕೋಬೇಕು. ಗುಂಡ ಹಿಂದೆ ಇದ್ದಾನೆ, ಅವನಿಗೆ ಇವತ್ತು ಏನು ವ್ಯಾಕ್ಸಿನೇಷನ್ ಇದೆ, ಸೆಕೆಂಡ್ ವ್ಯಾಕ್ಸಿನೇಷನು. ಹಾಗೆ ರೇಬಿಸ್ ಕೂಡ ಇಂಜೆಕ್ಷನ್ ಇದೆ, ಅದನ್ನು ಕೂಡ ಹಾಕಿಸ್ಬೇಕು. ಸೊ ಬೇಗ ಬೇಗ ಮನೆ ಕ್ಲೀನ್ ಮಾಡ್ಕೋಬೇಕು. ತಿಂಡಿ ಎಲ್ಲ ಆಯಿತು. ನಂಗೆ ಸ್ವಲ್ಪ ಮೈ ಹುಷಾರಿಲ್ಲ ಬೆಳಗ್ಗೆಯಿಂದ, ಇವಾಗ ಟ್ಯಾಬ್ಲೆಟ್ ತೊಗೊಂಡು ಸರಿ ಹೋಗಿದ್ದೀನಿ. ಸೊ ಬೇಗ ಮನೆ ಕ್ಲೀನ್ ಮಾಡ್ಕೊಂಡು ಬರೋಣ ಅಂತ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಮ್ಮ ಮನೆಗೆ ಅತಿಥಿ ಬಂದಿದ್ದಾರೆ ಗೈಸ್, ಅತಿಥಿ. This is Archana, Bablu ಅವ್ರ ಮಮ್ಮಿ. ಯಜಮಾನ ಯಜಮಾನ ನಿನಗಿಂತಲೂ ಸಿರಿಯೇನ. ಏನ್ ಹೇಳೋ ಏನು?
ಇರೋದೊಂದು ಭಾನುವಾರ, ಹಿಂಗ್ ಮನೆ ಹರ್ಕಕ್ಕೂ ಒಂದೊಂದಲ್ಲ ಹಣ ಇವ್ರದ್ದು.
ಅನೇ ನಮ್ಮ ರೂಮಲ್ಲಿ ನಾವು ತಾನೇ ಇರ್ತೀವಿ. ನಮ್ಮ ರೂಮ್ ನಾವು ಕ್ಲೀನ್ ಮಾಡಬೇಕು, ನಾವು ಕ್ಲೀನ್ ಮಾಡ್ಕೋಬೇಕು, ಅದು ನಮ್ಮ ರೆಸ್ಪಾನ್ಸಿಬಿಲಿಟಿ.
ಓಕೆ, ಮನೆ ಮನೆ ನಮ್ದು.
ಮನೇಲೂ ನಾವಿರ್ತೀವಿ ತಾನೇ, ಎಲ್ಲ ಕ್ಲೀನ್ ಮಾಡ್ಕೋಬೇಕು. ರೆಸ್ಪೆಕ್ಟ್ ಕೊಡಬಾರ್ದು ಯಾವತ್ತೂ. ಬಾಯ್ಲಿ ಬಾರಿಲೇ ಒಂಚೂರು.
ಏನ್ ಡಿಸ್ರೆಸ್ಪೆಕ್ಟ್ ಮಾಡ?
ನಮ್ಮ ಚಾನಲ್ಗೆ welcome ಮಾಡು. ಸ್ಪೀಡಾಗಿ ಹಂಗಲ್ಲ, ಜೋರಾಗಿ welcome ಮಾಡು.
Welcome.
So ಇವಾಗ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಮೇಲೆ ಸಜ್ಜೆ ಮೇಲೆ ಒರೆಸ್ಬಿಟ್ಟು ಇಡಬೇಕು. ಇನ್ನೊಂದು ಸ್ವಲ್ಪ ಇದೇ ಕಡೆ ತೆಗಿಬೇಕು, ನನಗೆ ಅದು ಎಟಕ್ಲಿಲ್ಲ, ಅದಕ್ಕೆ ಇವ್ರ ಕೈ ತೆಗ್ಸೋಣ ಅಂತ. ಚೇರಲ್ಲಿ ಎಟ್ಕಲ್ಲ.
ನಿನ್ನೆಗೆ ಎಟ್ಕಲ್ಲ.
ಕ್ಲೀನಿಂಗ್ ಇವಾಗ ನಾನು ಇಲ್ಲಿ ಸಜ್ಜೆ ಮೇಲೆ ಹತ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡ್ಕೊತೀನಿ.
ಮೇಲೆ ಹತ್ಬಿಟ್ಟು ನೋಡಿ ಫ್ರೆಂಡ್ಸ್, ಎಷ್ಟು ಕ್ಲೀನ್ ಮಾಡ್ತಿದ್ದೀನಿ ಅಂತ.
ಹೆಣ್ಮಕ್ಳ ಜೀವನನೇ ಇಷ್ಟು ಕೊನೆಗೆ. ಈಗ ಬಬ್ಲು ಬಾಯಿ, ಅದ್ರ ಮೇಲೆ ಒಂದು ಕಾಲು ಇಟ್ಕೊಂಡು ನಿಂತ್ಕೊ, ನಿಂತ್ಕೊ, ನಿಂತ್ಕೊ ಅದ್ರ ಮೇಲೆ. ರೆಡಿ? ಅಬ್ಬಾ. ಇವಾಗ ಈಗ ಆ ಥರ ಇವು ಗುಡಿಸ್ಬೇಕು. ನೋಡಿ, ಧೂಳು ನೋಡ್ಬಿಟ್ಟು ನಮ್ಮ ಮನೇಲಿ ಮನೆ ಕ್ಲೀನ್ ಮಾಡಲ್ಲ ಅಂತ ಅನ್ಕೋಬೇಡಿ. ರೋಡ್ ಸೈಡಲ್ಲಿ ಇರೋ ಮನೆ ಅಲ್ವಾ, ಅದಕ್ಕೆ ಜಾಸ್ತಿ ಧೂಳು ಬರುತ್ತೆ.
ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕ್ಲೀನ್ ಮಾಡ್ತಾ ಇರೋದು.
ಯಾವ ಹಬ್ಬಕ್ಕೆ?
ವರಮಹಾಲಕ್ಷ್ಮಿ.
ವರಲಕ್ಷ್ಮಿ.
ವರಲಕ್ಷ್ಮಿ ಹಬ್ಬ ಅಲ್ಲ, ವರಮಹಾಲಕ್ಷ್ಮಿ ಹಬ್ಬ. ಕೇಳಲ್ಲಿ ಒಳಗ್ ಕೇಳು.
ಸಚಿ ಮಾಮ, ಸಚಿ ಮಾಮ.
ಕೊಳಲು ಊದ್ತಾ ಇದ್ದಾರೆ. ಯಾವ ಮೂವಿ ಸಾಂಗ್ ಇದು?
ಗೆಸ್ ಮಾಡು, ನೀನೇ ಗೆಸ್ ಮಾಡು.
ಹೇಳು.
ಯಪ್ಪ, ನನಗೆ ಇವ್ರ ಸವಾಸ ಸಾಕಾಗಿದೆ, ನಿನ್ ಸವಾಸ ಸಾಕಾಗಿದೆ. ನಮ್ಮ ಅಮ್ಮನ ಮನೆಗೆ ಹೋಗ್ತೀನಿ ನಾನು.
ನಿಜವಾಗ್ಲೂ ನನ್ಗಂತೂ ಗೊತ್ತಾಗ್ಲಿಲ್ಲ ಯಾವ ಮೂವಿ ಸಾಂಗ್.
ಶೇರಾ ಬಾ.
ಅಣ್ಣ ಹತ್ರ ಕೊಡೋದು.
ಅಲ್ಲಿ ನೋಡಿ, ಸ್ವಲ್ಪ ಅವನ ಅವತಾರ ನೋಡಿ. ಮದ್ವೆಲ್ಲ ಹಾಕೊಂಡು ಇವಾಗ್ಲೂ ಹಾಕೊಂಡು ಕುಣಿತಾ ಇದ್ದ ನಂಗೆ. ರೆಡ್ ಅಂಡ್ ಯೆಲ್ಲೋ. ಈ ಕಡೆ ತಿರುಗುರಿ.
ತಲೆ ಬಚ್ಕಳಿ, ಪೌಡರ್ ಕಳಿ, ಪೌಡರ್ ಕಳಿ, ತಲೆ ಬಚ್ಕಳಿ.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಸೊ ಇಲ್ಲೆಲ್ಲ ಕ್ಲೀನ್ ಮಾಡಿ ಒರೆಸಿದ್ದೀನಿ. ಇವಾಗ ಇದೆಲ್ಲ ಕ್ಲೀನ್ ಮಾಡಿ ಅಂದರೆ ಹಂಗೆ ಧೂಳೆಲ್ಲ ಕೊಡ್ಕೊಂಡು ಇಲ್ಲಿಗೆ ಜೋಡಿಸ್ಬೇಕು.
ನೋಡು ರೀ, ಫ್ಯಾನ್ ಎಲ್ಲ ಐತೆ.
ಅಲ್ಲಿ ನೋಡಿ, ನಮ್ಮ ಫೋಟೋ ಇಟ್ಟಿದ್ವಲ್ಲ, ಅದು ಹಿಂಗೆ ಮಾರ್ಕ್ ಆಗಿದೆ ನೋಡಿ. ಹಾಂ, ನನ್ಗೆ ಆಗದೆ ಇರೋದು ಒಂದು ಅಂದರೆ ಮನೆ ಕ್ಲೀನ್ ಮಾಡೋದು ಅಷ್ಟೆ. ಸೊ ಆದರೂ ಏನು ಮಾಡೋಕ್ಕಾಗಲ್ಲ, ಮನೆ ಕ್ಲೀನ್ ಮಾಡ್ಕೊಳ್ಳೇಬೇಕು. ಹಬ್ಬ ಮಾಡಲೇಬೇಕು. ನಾನಿವಾಗ ಗೃಹಿಣಿ ನಾನು, ಸೊ ಅದಕ್ಕೋಸ್ಕರ ಮಾಡಬೇಕು. ನಮ್ಮ ಮನೇಲಿ ಊರಲ್ಲಿ ಇದ್ದಾಗ ಮದುವೆಗಿಂತ ಮುಂಚೆ ತುಂಬಾ ಕಳ್ಳಾಟ ಆಡ್ತಿದ್ದೆ. ಕಾಲೇಜ್ ಇಲ್ಲ ಅಂದರೂ ಕಾಲೇಜಿಗೆ ಹೋಗ್ತಿದ್ದೆ, ಕೆಲಸ ಮಾಡ್ತಿರ್ಲಿಲ್ಲ. ಸಂಜೆ ಲೇಟಾಗಿ ಬರ್ತಿದ್ದೆ, ಕೆಲಸ ಎಲ್ಲ ಮುಗಿಸಿರ್ತಾರೆ ಅಂತ. ಇವಾಗ ಹಂಗೆ ತಪ್ಪಿಸ್ಕೊಳಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಕೆಲಸ ಮಾಡ್ತಾಯಿದ್ದೀನಿ.
ಬಾ ಕೆಳಿಕೆ.
ವರ್ಷ ಆಯ್ತಾ?
ವರ್ಷಿಲ್ಲ.
ಮತ್ತೆ ಸುಮ್ಮನೆ ಕೊಟ್ಬಿಟ್ರೆ?
ಡಂಬಲ್ಸು.
ಡಂಬಲ್ಸ್ ಯಾಕೆ ತೆಗ್ದೆ ಈಚೆ?
ಸ್ಕೂಲಲ್ಲಿ ಕೊಟ್ಟಿದ್ದು, ಕೊಡ್ಲೇ ಇಲ್ಲ ಸ್ಕೂಲಿಗೆ ವಾಪಸ್ಸು.
ನಿನ್ನಂತ ಕಳ್ಳ ಇನ್ಯಾರು? ಅನಿ ನೋಡು, ಫಸ್ಟು ಅದು ಆ ಥರ ಇರಲಿಲ್ಲ, ಇವಾಗ ನೋಡು ಓಪನ್ ಮಾಡ್ಬಿಟ್ಟು ಹೆಂಗೆ ಮಾಡಿದೆ.
ಹಾ, ಒಂದು ನಿಮಿಷ, ಅದು ಹೆಂಗಿತ್ತು ನಂಗೆ ಗೊತ್ತು.
ಟೀ ಕುಡಿತಾ ಇದ್ದಾರೆ, ಟೀ ಬಂದಿದೆ.
ಇದು ಇಷ್ಟೇ ಇಟ್ಟ ಬಿಟ್ಟವೆಲ್ಲ ಮುಂದೆ ಇರೋದು.
ಸೊ ಕುಡಿದ್ಬಿಟ್ಟು ಮೇಲೆಲ್ಲ ಕ್ಲೀನ್ ಆಯಿತು, ಎಲ್ಲ ಜೋಡಿಸಿದ್ದೀನಿ.
ಆ ಓವನೆಲ್ಲ ತುದಿಗೆ ಸುತ್ತಲೇ ಇಟ್ಟಿರೋದು ಚಿನ್ನಂದಿ ಬೇಡ ಅಂದಾದ.
ಇಲ್ಲಿ ಕೆಳಗೆ ಕ್ಲೀನ್ ಮಾಡ್ಕೋಬೇಕಷ್ಟೇ. ಸೊ ಇವಾಗ ಟೀ ಕುಡ್ಕೊಂಡು
ಒಂದು
ಗಾಡಿ ನಾಟ್ಕೊಳ್ಳಿ ಸರ್.
ಸ್ಟಿಫ್.
ಇಲ್ಲ ಇಲ್ಲ, ಆಯ್ತು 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 ಆಯ್ತು. ಹ್ಞೂ, ಆಯ್ತು ಆಯ್ತು.
ನೀರ ಆಯ್ತು.
ತಡಿಯಮ್ಮ, ಆಯ್ತು ಆಯ್ತು ಆಯ್ತು, ತಡಿ.
ಆಯ್ತು ಆಯ್ತು ಆಯ್ತು, ಬಿಡ ಬಿಡ.
ಅಲ್ಲ, ಓಡಾಡ್ಕೊಂಡು ಅಜ್ಜಿ ಅತ್ತೆ.
ಯಾರಿಗೆ ಹೇಳಿ?
ಬಾರ ಬಂಗಾರ, ಬರವಾ ಬಾ, ಚುಚ್ಚು ಮಾಡಿದ್ರಾ?
ಅತ್ತೆ.
ಯಲಹಂಕದಲ್ಲಿ ಇದೆಯಲ್ಲ ಅದಾ?
ಬಾ ಬಾರು ಬಾ.
ಹಾಂ, ಅದು ಅಂದರೆ ಬಂದು ಕರ್ಕೊಂಡು ಹೋಗ್ತಾರಾ?
ಏನ ಬಾ, ಡಾಕ್ಟ್ರಿಗೆ ಹೊಡೆದು ಕಳ್ಸಂಬ.
ಓಕೆ.
ಹೊಡಿಯೋಣ ಡಾಕ್ಟ್ರಿಗೆ, ಡಾಕ್ಟ್ರಿಗೆ ಹೊಡಿಯೋಣ ನಾವು.
ಹೌದಾ? ಓಕೆ. ಹೌದಾ?
ಗುಡ್ ಮಾರ್ನಿಂಗ್ ಗೈಸ್. ನಿನ್ನೆ ಕೆಲಸ ಮಾಡ್ತಾ ಮಾಡ್ತಾ ಎಲ್ಲ ವ್ಲಾಗ್ ಮಾಡೋದೇ ಮರ್ತೋಯ್ತು, ಅದಕ್ಕೋಸ್ಕರ ಹಾಗೆ ನಿಲ್ಲಿಸ್ಬಿಟ್ಟಿದ್ದೆ. ಸೊ ಹಾಗೆ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿಬಿಟ್ಟು ಊಟ ಮಾಡಿ ಮಲ್ಕೊಂಡ್ವಿ ಅಷ್ಟೇ. ಸೊ ಅದಕ್ಕೋಸ್ಕರ ವ್ಲಾಗ್ ಮಾಡೇ ಇಲ್ಲ ಅಂತ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ 8:40 ಆಗಿದೆ. ಸೊ ಆಲ್ರೆಡಿ ಲೇಟ್ ಆಗಿದೆ. ತಿಂಡಿ ಮಾಡಬೇಕು ಇವತ್ತು. ಗಣೇಶ ಚತುರ್ಥಿ ಕೂಡ, ನಾನು ಸಚಿನ್ ಇಬ್ಬರೇ ತಿನ್ನೋದು. ಅದಕ್ಕೋಸ್ಕರ ಇವಾಗ ಟೊಮ್ಯಾಟೊ ಪಲಾವ್ನ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಸೊ ಮಾಡಬೇಕು ಗೈಸ್, ಲೇಟ್ ಆಗಿದೆ. ಅಲ್ಲಿ ಟೊಮ್ಯಾಟೊನ ಹೆಚ್ಚಿಟ್ಟಿದ್ದೀನಿ. ಸೊ ಗೈಸ್, ಏನು ಗೊತ್ತಾ, ಇವಾಗ ಪಲಾವ್ ಮಾಡಿ ತಿಂದಿದ್ದಾಯಿತು. ಸಚಿನ್ ಕೆಲ್ಸಕ್ಕೆ ಹೋಗಾಯಿತು. ಇವಾಗ ಮನೆ ಕ್ಲೀನ್ ಮಾಡ್ಕೋಬೇಕು. ತುಂಬಾ ಲೇಟಾಗಿದ್ವಿ, ಯಾಕಂದರೆ ನಿನ್ನೆ ಸ್ವಲ್ಪ ಕೆಲಸ ಮಾಡಿದ್ರಿಂದ ಇವತ್ತು ಸ್ವಲ್ಪ ಲೇಟಾಗಿ ಎದ್ದಿದ್ವಿ. ಸೊ ಚತುರ್ಥಿ ಬೇರೆ, ಮನೆಯೆಲ್ಲ ಬೇಗ ಬೇಗ ಕ್ಲೀನ್ ಮಾಡ್ಕೋಬೇಕು. ಟೊಮೆಟೊ ಪಲಾವ್ ಮಾಡಿ ತಿಂದಾಯಿತು. ಸೊ ಆ್ಯಕ್ಚುಲಿ ಇನ್ನೂ ಇಷ್ಟಿದೆ. ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬ ಟೇಸ್ಟಿಯಾಗಿ ಬಂದಿತ್ತು. ಬಟ್ ಜಾಸ್ತಿ ತಿನ್ನೋಕ್ಕಾಗಲ್ಲ, ಎಷ್ಟೇ ಟೇಸ್ಟಾಗಿ ಬಂದಿದ್ರು ಹೊಟ್ಟೆಗೆ ಎಷ್ಟು ಬೇಕೋ ಅಷ್ಟೇ ತಿನ್ನಬೇಕಲ್ವ. ಸೊ ಅದಕ್ಕೋಸ್ಕರ ಇವಾಗ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಅಂದರೆ ಪ್ರಾಪರಾಗಿ ಮನೆಯಲ್ಲಿ ಕ್ಲೀನ್ ಮಾಡಿಲ್ಲ. ನಿನ್ನೆ ಲೈಟಾಗಿ ಅಲ್ಲಿ ಇಲ್ಲಿ ನಮ್ಮ ರೂಮು ಹಾಗೆ ನಮ್ಮ ಅತ್ತೆ ಮಾವ ರೂಮ್ನ ಕ್ಲೀನ್ ಮಾಡ್ಕೊಂಡಿದ್ದಾರೆ. ಸೊ ಆಮೇಲೆ ಕಿಚನ್ ಸ್ವಲ್ಪ ಮೇಲೆಲ್ಲ ಕ್ಲೀನ್ ಮಾಡಿದ್ದಾರೆ, ಹಾಗೆ ಡೈನಿಂಗ್ ಹಾಲ್ ಸ್ವಲ್ಪ ಕ್ಲೀನ್ ಮಾಡಿದ್ದಾರೆ. ಇನ್ನೂ ಹಾಲ್ ಕ್ಲೀನ್ ಮಾಡಿಲ್ಲ, ಶೋಕೇಸ್ ಕ್ಲೀನ್ ಮಾಡಿಲ್ಲ, ಕ್ರಾಕರಿ ಯೂನಿಟ್ ಕ್ಲೀನ್ ಮಾಡಿದ್ದಾರೆ. ನೆಕ್ಸ್ಟ್ ಅವೆಲ್ಲ ಕ್ಲೀನ್ ಮಾಡ್ಕೋಬೇಕು. ಯಾವಾಗ ಟೈಮ್ ಬರುತ್ತೋ ಗೊತ್ತಿಲ್ಲ. ಇವತ್ತು ಚತುರ್ಥಿ ಆಗಿರೋದ್ರಿಂದ ಕ್ಲೀನ್ ಮಾಡ್ತಿಲ್ಲ ಅಷ್ಟೇ. ಸೊ ಅಷ್ಟೇ ಗೈಸ್, ನಿನ್ನೆ ವೀಡಿಯೋ ಎಂಡ್ ಮಾಡಿರ್ಲಿಲ್ವಲ್ಲ, ಅದಕ್ಕೆ ಇವಾಗ ಎಂಡ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ವೀಡಿಯೋನ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್.